ಕುಟುಂಬ ನಿರ್ವಹಣೆಯೊಂದಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡ್ತಿರುವ ಮಹಿಳೆ ಸಮಾಜದಲ್ಲಿ ಗುರುತರವಾದ ಜವಾಬ್ದಾರಿಯನ್ನು ನಿರ್ವಹಿಸಬೇಕಿದೆ ಎಂದು ನಾಪೋಕ್ಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ಅಭಿಪ್ರಾಯಪಟ್ಟರು. ನಾಪೋಕ್ಲುವಿನ ಮಹಿಳಾ ಸಮಾಜದ ಕಟ್ಟಡದಲ್ಲಿ ಏರ್ಪಡಿಸಿದ್ದ ನಾಪೋಕ್ಲು ಸಹಕಾರ ಮಹಿಳಾ ಸಮಾಜದ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಮಹಿಳೆಯರು ಸರಿ ತಪ್ಪುಗಳ ಬಗ್ಗೆ ಧೈರ್ಯದಿಂದ ಧ್ವನಿ ಎತ್ತಬೇಕು, ಸಂಘಟಿತರಾಗಿ ಸ್ವಾಭಿಮಾನದಿಂದ ಬದುಕಬೇಕೆಂದು ಹೇಳಿದರು.
ಅದರಲ್ಲೂ ಇಲ್ಲಿ ಈ ಮಹಿಳಾ ವಾರ್ಷಿಕ ಸಭೆಯಲ್ಲಿ ಇಷ್ಟು ಜನ ಬಂದು ಇಷ್ಟು ಚೆನ್ನಾಗಿ ಎಲ್ಲ ಮಾಡಿ ಎಲ್ಲ ವೇದಿಕೆ ಚೆನ್ನಾಗಿ ನಡೆಸ್ಕೊಂಡು ಹೋಗಿದ್ದೀರಾ, ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಎಲ್ಲ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅಧ್ಯಕ್ಷರು ರೇಷ್ಮಾ ಅವರು ಎಲ್ಲ ಚೆನ್ನಾಗಿ ನಡೆಸಿದ್ದಾರೆ ನಡೆಸಿದ್ದಾರೆ ಅಂತ ನಾನು ಅಂದ್ಕೊಂಡು ಈ ಸಭೆ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಾನು ಅಧ್ಯಕ್ಷ ಮಹಿಳೆ, ಇಲ್ಲಿರೋರೆಲ್ಲರೂ ಮಹಿಳೆ. ನಮಗೆ ಎಲ್ಲ ಸಂದರ್ಭದಲ್ಲಿ ಏನು ಅಂತ ಗೊತ್ತು, ಮನೆ, ಗಂಡ, ಮಕ್ಕಳು ಎಲ್ಲ ನಿಭಾಯಿಸಿ ಬಂದು ನಾವು ಈ ಪೊಸಿಷನ್ಗೆ ಇದ್ದೀವಿ ಅಂದರೆ ನಾವು ಏನೋ ಒಂದು ಮಾಡಿದ್ದೀವಿ ಅಂತ ಅಂದ್ಕೊಂಡಿರ್ತೀವಿ. ವಾರ್ಷಿಕ ಸಮಾರಂಭದಲ್ಲಿ ಇಷ್ಟೆಲ್ಲ ಮಾಡಿದಿರ ಅಂದರೆ ಎಲ್ಲ ಸಹಕಾರ ಇದರಲ್ಲಿ ಅಗತ್ಯವಾಗಿ ಇದ್ದೇ ಇರುತ್ತೆ. ಲೆಕ್ಕ ಪರಿಶೋಧನೆ ಆಗಲಿ ಎಲ್ಲ ಆಗಲಿ ಚೆನ್ನಾಗಿ ಮಾಡಿದ್ದೀರಾ. ಇದಕ್ಕಿಂತ ಇನ್ನೂ ಯಶಸ್ವಿಯಾಗಿ ಆಗಲಿ, ಚೆನ್ನಾಗಿ ಬರಲಿ. ಇನ್ನೂ ಈ ಸಮಾಜದಲ್ಲಿ ಇನ್ನೂ ಆದಷ್ಟು ಮಹಿಳೆಯರಿದ್ದಾರೆ, ಇದಕ್ಕಿನ್ನೂ ಒಗ್ಗೂಡ್ಲಿ, ಇದು ಇನ್ನೂ ತುಂಬ ದೊಡ್ಡದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಯಿಸ್ತೀನಿ. ಮಹಿಳೆಯಾಗಿ ಹೇಳ್ಬೇಕು ಅಂದ್ರೆ ನಾವೇನೋ ಒಂದು ಮಾಡಬೇಕು ಅಂತ ಇರ್ತದೆ ನಮ್ಮ ಮನಸ್ಸಲ್ಲಿ, ಮಾಡಬೇಕು. ಈಗ ನಾವು ಇಲ್ಲಿ ಏನೇ ಒಂದು ಬಂತು ಅಂದ್ರೆ ಕೂತ್ ಮಾತಾಡ್ಬಾರ್ದು, ಎದ್ರೆ ಎದುರ್ಬಾರ್ದು, ಎದ್ ನಿಂತ್ಕೊಂಡು ಹೇಳ್ಬೇಕು. ಯಾರೇ ತಿಳ್ಕೊಂಡ್ರು ಅದು ಬೇರೆ ಪ್ರಶ್ನೆ, ಸರಿನೋ ತಪ್ಪೋ ಎದ್ ನಿಂತು ಕೇಳ್ಬೇಕು. ನಾವ್ ಏನಾಯ್ತು ಕೇಳಿ, ಯಾರು ಏನೇನು ತಿಳ್ಕೊಂಡು ನಮ್ಗೇನು, ನಮ್ಗೆ ಸರಿ ಅನ್ಸುತ್ತೆ ನಾವ್ ಹೇಳಲೇಬೇಕು. ಸ್ವಾಭಿಮಾನ ಅಂತ ಇದ್ದೇ ಇರುತ್ತೆ, ಎಲ್ಲರಿಗೂ ಇರುತ್ತೆ. ಹಂಚ್ಕೊಂಡು ನಾವು ಆದಷ್ಟು ಇದ್ದೇ ಇರ್ತೀವಿ. ಅದನ್ನ ಇಲ್ಲಿ ಇರಬಾರ್ದು ಅಂತ ನಾನು ಹೇಳ್ತೀನಿ. ಯಾಕೆಪ್ಪ ಅಂದ್ರೆ ಅವ್ನು ಮುಂದೆ ಬರ್ಬೇಕು ಅಂದ್ರೆ ಹೆಣ್ಣು ದನಿ ಎತ್ತಲೇಬೇಕು. ಆಗ ಯಾರು ನಮ್ಮನ್ನ ಮುಂದೆ ಹೋಗೋದು ಕಳ್ಸಲ್ಲ. ನಾವು ಎದ್ದು ನಿಂತಿ ಮಾತಾಡಿ ನಮ್ದೇನು ಅಂತ ತೋರಿಸಿ ನಾವು ಮುಂದೆ ಬರ್ಬೇಕು. ಫಿಫ್ಟಿ ಫಿಫ್ಟಿ ಎಲ್ಲ ಕೊಟ್ಟಿದ್ದಾರೆ, ಆದ್ರೂ ಹೆಣ್ಣನ್ನ ತುಳಿಯಕ್ಕೆ ನೋಡ್ತಿರೋಂಥ ಸಮಾಜದಲ್ಲಿ ನಾವು ಮುಂದೆ ಬರ್ಬೇಕು ಅಂದ್ರೆ ನಾವು ನಾಲ್ಕು ಮಾತಾಡ್ಬೇಕು, ಬರ್ಬೇಕು, ನಮ್ದೇನು ಅಂತ ತೋರಿಸ್ಬೇಕು ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಮಹಿಳೆಯರೇ ಎಲ್ಲ ಇರೋದ್ರಿಂದ ಈ ಮಹಿಳೆ ಈ ಸಮಾಜ ವಾರ್ಷಿಕೋತ್ಸವ ಚೆನ್ನಾಗಾಗಿದೆ, ಚೆನ್ನಾಗಿ ಬಂದಿದೆ.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಕುಲ್ಲೇಟಿರ ಹೇಮಾ ಅರುಣ್ ಬೇಬಾ ಮಾತನಾಡಿ, ಸಮಾಜದ ಹಿರಿಯ ಮಹಿಳೆಯರು ಜ್ಞಾನವನ್ನು ವೃದ್ಧಿಸುವ ಕೆಲಸ ಮಾಡಿದ್ದಾರೆ, ಸಮಾಜದಿಂದ ಉತ್ತಮ ಕಾರ್ಯಗಳಾಗ್ತಿವೆ ಎಂದರು. ಮಹಿಳಾ ಸಮಾಜದವರ ಬೇಡಿಕೆಯನ್ನು ಪಂಚಾಯಿತಿ ವತಿಯಿಂದ ಈಡೇರಿಸುವುದಾಗಿ ಹೇಮಾ ಅರುಣ್ ಬೇಬಾ ಭರವಸೆ ನೀಡಿದರು.
ತಿಳಿಸಿ ನಾವು ಇದರ ಸಭೆಯಲ್ಲಿ ಭಾಗಿಯಾಗಿ ಬಹಳ ಸಂತೋಷದಿಂದ ನಾವು ಇದಕ್ಕೆ ಭಾಗವಹಿಸ್ತೇವೆ. ಅಲ್ಲದೆ ಈಗ ನಮ್ಮ ಆಕ್ಟಿವ್ ಬಾಡಿ ಬೊಳ್ಳಮ್ಮ ಟೀಚರ್ ಅವರು ನಮಗೆ ತರತರವಾದ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಜ್ಞಾನವನ್ನು ಹೆಚ್ಚಿಸುವ ಸಲುವಾಗಿ ಹಲವಾರು ಪರೀಕ್ಷೆಗಳನ್ನು, ಅಂದರೆ ಸ್ಪರ್ಧಾತ್ಮಕವಾಗಿ ನಮಗೆ ಭಾಗವಹಿಸಿ, ಮತ್ತೆ ಹಾಡುಗಾರಿಕೆ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಕ್ವಿಜ್ ಕಾರ್ಯಕ್ರಮ ಇರ್ಬೋದು, ಮುಂತಾದ ಹಲವು ಕಾರ್ಯಕ್ರಮವನ್ನು ನಮಗೆ ಭಾಗವಹಿಸಲು ದಿನಾಚರಣೆ ಬಹಳ ಸಾಂಗವಾಗಿ ನೆರವೇರಿರ್ತಾರೆ ನೆರವೇರಿಸುತ್ತಿದ್ದೇವೆ. ಇವರಿಗೆಲ್ಲರಿಗೂ, ನಿಮಗೆಲ್ಲರಿಗೂ ವಂದನೆ ಮಾಡುತ್ತಾ ನಾನು ಮಾತನಾಡಲು ಅವಕಾಶ ಮಾಡಿಕೊಟ್ಟ.
ಮಹಿಳಾ ಸಮಾಜದ ಅಧ್ಯಕ್ಷೆ ಕುಂಚೆಟ್ಟಿರ ರೇಷ್ಮಾ ಉತ್ತಪ್ಪ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಮಾಜದ ಅಭಿವೃದ್ಧಿಗೆ ಎಲ್ಲರ ಸಲಹೆ ಸಹಕಾರ ಅಗತ್ಯವಾಗಿದೆ ಎಂದರು. ಮಹಾಸಭೆಯಲ್ಲಿ ಉಪಾಧ್ಯಕ್ಷೆ ಬೋಪಂಡ ಶೈಲಾ ಬೋಪಯ್ಯ, ನಿರ್ದೇಶಕರಾದ ಬಿದ್ದಾಟಂಡ ಗಿರಿಜಾ ಬೋಪಣ್ಣ, ಮುಂಡಂಡ ಸುಶೀಲಾ ಸೋಮಣ್ಣ, ಕೋಟೋಳಿರ ಶಾರದಾ ಪಳಂಗಪ್ಪ, ಬೊಪ್ಪಂಡ ಬೊಳ್ಳಮ್ಮ ನಾಣಯ್ಯ, ಕುಂಡ್ಯೋಳಂಡ ಕವಿತಾ ಮುತ್ತಣ್ಣ, ಅಪ್ಪಾರಂಡ ಡೇಸಿ ತಿಮ್ಮಯ್ಯ, ಪುಲ್ಲೇರ ಪದ್ಮಿನಿ ಭೀಮಯ್ಯ, ಕಾರ್ಯದರ್ಶಿ ರಾಜೇಶ್ವರಿ ಲೋಕೇಶ್ ಹಾಗೂ ಸಮಾಜದ ಸದಸ್ಯರು ಉಪಸ್ಥಿತರಿದ್ದರು.